May ಎರಡು ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ May ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ Lucky colour ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ಎಂಟು, ಹದಿನೇಳು, ಇಪ್ಪತ್ತಾರು ಈ ಸಂಖ್ಯೆಯಲ್ಲಿ ಏನಾದರೂ ನೀವು ಜನಿಸಿದ್ದೀರಾ? ಹಾಗಾದರೆ ಪೂರ್ತಿ ವಿಡಿಯೋ ತಪ್ಪದೇ ನೋಡಿ, ಇದರ ಸದುಪಯೋಗವನ್ನು ಪಡ್ಕೊಳ್ಳಿ.
ಈ ತಿಂಗಳು ನೀವು ಮಾಡಬೇಕಾದಂತಹ ಸಾಮಾನ್ಯ ಚಟುವಟಿಕೆ ಯಾವುದಪ್ಪ ಅಂದರೆ, ಈ ತಿಂಗಳು ಶನಿದೇವರು ನಿಮ್ಮ ಕರ್ತವ್ಯ ಮತ್ತು ನಿಷ್ಠೆಯನ್ನು ಪರೀಕ್ಷಿಸ್ತಾರೆ. ನೀವಿನ್ನೂ ಧೈರ್ಯದಿಂದ, ತಾಳ್ಮೆಯಿಂದ ಕೆಲಸ ಮಾಡಬೇಕಾಗುತ್ತೆ. ಹೊತ್ತಿಗೆ ಬರುವ ಫಲಿತಾಂಶಗಳು ದೀರ್ಘಕಾಲದ ಲಾಭವನ್ನು ತಂದುಕೊಡ್ತವೆ. ಇನ್ನು ಆರೋಗ್ಯ ಅಂತ ನೋಡೋದಾದರೆ, ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧವಾಗಿಟ್ಕೊಳ್ಳಿ. ಹಳೆ ನೀರನ್ನು ಸ್ಟಾಕ್ ಮಾಡಿಟ್ಟಿದ್ರೆ ಖಾಲಿ ಮಾಡಿಬಿಟ್ಟು ಹೊಸ ನೀರನ್ನು ಸ್ಟಾಕ್ ಮಾಡಿ. ಹೃದಯ, ಮೂತ್ರಪಿಂಡ, ಅಸ್ಥಿ ಸಂಬಂಧ ಸಮಸ್ಯೆಗಳಿಗೆ ಎಚ್ಚರ ವಹಿಸ್ಕೋಬೇಕಾಗತ್ತೆ. ಮಂಜಳಿಯ ಹಾಲು ಅಥವಾ ಬಿಲ್ಪತ್ರೆ ತಂಬುಳನ ಸೇವನೆ ಮಾಡೋದು ಉಪಯುಕ್ತ ಅಂತ ಹೇಳ್ಬೋದು. ಇನ್ನು ಶಿಕ್ಷಣ ಅಂತ ನೋಡೋದಾದರೆ, ಛೋಟಾ ಸ್ಟಾರ್ಸ್ ಅಂದರೆ ನಮ್ಮ ಮಕ್ಕಳು ಅಂತ ಏನು ಕರಿತೀವಿ, ನಮ್ಮ ಮಕ್ಕಳನ್ನ ನಾವು ಹೆಂಗೆ ನೋಡ್ಕೋತೀವಿ, ಮಕ್ಕಳನ್ನ ನಾವು ಯಾವ ರೀತಿ ಬೆಳೆಸ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳ ಮುಂದೆ ನಾವು ಯಾವ ರೀತಿ ಮಾತಾಡ್ತೀವಿ ಅನ್ನೋದು ಸಹ ಬಹಳ ಮಕ್ಕಳ ಮೇಲೆ ಪ್ರಯೋಗವನ್ನು ತಂದುಕೊಡುತ್ತೆ. ಹೃದಯದಲ್ಲಿ ತೊಂದರೆಗಳಾದರೆ ಮಕ್ಕಳನ್ನು ಫಸ್ಟು ಚೆಕಪ್ ಮಾಡಿಸಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಏ ಸಣ್ಣ ಮಗು ಇದಕ್ಕೇನಾಗಿರುತ್ತೆ ಅಂತೆಲ್ಲ ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಚೆಕಪ್ ಮಾಡಿಸಿ, ಏನಾದರೂ ರಿಪೋರ್ಟ್ಸಲ್ಲಿ ಏನು ಬರುತ್ತೆ ನೋಡಿಕೊಂಡು ಅದಕ್ಕೆ ಏನು ಬೇಕು ಮೆಡಿಸಿನ್ಸನ್ನು ಫಾಲೋ ಅಪ್ ಮಾಡಿ. ಒತ್ತಡದ ಓದು ಬಿಟ್ಟು ಕ್ರಿಯಾತ್ಮಕ ಕಲಿಕೆ ಕಡೆ ಗಮನ ಕೊಡಬೇಕಾಗುತ್ತೆ.
ಈಗ ಎಕ್ಸಾಮ್ಸ್ ಅಟೆಂಡ್ ಮಾಡುವಂಥವ್ರಾಗಲಿ ಅಥವಾ ರೆಗ್ಯುಲರಾಗಿ ಓದುವಂಥವ್ರಾಗಲಿ, ಕಾಲೇಜ್ ಆಗಿರ್ಬೋದು, ಹೈಯರ್ ಡಿಗ್ರಿ ಮಾಡ್ತಾ ಇರೋರಾಗಲಿ, ಯಾರೇ ಆಗಲಿ, ಈಗ ಒಂದು ದೊಡ್ಡ ದೊಡ್ಡ ಪ್ಯಾರಾಗ್ರಾಫ್ನ, ಒಂದು ದೊಡ್ಡ ದೊಡ್ಡ ಬುಕ್ಸ್ನ ಓದಿ ಮುಗ್ಸೋಕ್ಕೆ ಎಲ್ಲದನ್ನೂ ಬೈ ಹಾರ್ಟ್ ಮಾಡೋಕ್ಕಾಗಲ್ಲ. ಅದನ್ನ ಸ್ಮಾರ್ಟ್ ವೇಯಲ್ಲಿ ಕೀ ಪಾಯಿಂಟ್ಸ್ ಥರ ನಾವು ಹೇಗೆ ನೆನ್ಪಿಟ್ಕೋಬೋದು ಅನ್ನೋದನ್ನ ನೀವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಆ ರೀತಿ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಕಲ್ತಿರೋದು ಈಸಿಯಾಗಿ ನೆನಪಿರುತ್ತೆ, ಅದನ್ನು ನೀವು ಅಪ್ಲೈ ಕೂಡ ಮಾಡ್ಬೋದು. ಇನ್ನು ಕೆಲಸ ಹುಡುಕ್ತಾ ಇರೋವಂಥವ್ರು ಈ ತಿಂಗಳು ನೀವು ಅಪ್ಲಿಕೇಶನ್ಸ್ ಹಾಕ್ಬೋದು, ಇಂಟರ್ವ್ಯೂಸ್ ಇದ್ದರೆ ಅಟೆಂಡ್ ಮಾಡ್ಬೋದು. ಬೆಸ್ಟ್ ಡೇಟ್ಸ್ ಯಾವುದಪ್ಪ ಅಂದರೆ ಎಂಟು, ಏಳು, ಇಪ್ಪತ್ತೊಂದು ಈ ಡೇಟ್ಸ್ಗಳಲ್ಲಿ ನೀವು ಹೋಗೋದ್ರಿಂದ, ಅಪ್ಲೈ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ದಿನಗೂಲಿ ಕೆಲಸ ಮಾಡುವಂಥವ್ರು, ಆರ್ಟಿಸ್ಟ್ಸು, ಟೈಲರ್ಸು ಅಥವಾ ಸಣ್ಣ ಪುಟ್ಟ ಅಂಗಡಿನ ನಡೆಸುವಂಥವ್ರು ಈ ತಿಂಗಳು ನಂಬಿದ ಗ್ರಾಹಕರು ನಿಮ್ಮ ಹತ್ರ ವಾಪಸ್ ಬರ್ತಾರೆ. ಅಂದರೆ ನಿಮ್ಮ ಹಳೆಯ ಕಸ್ಟಮರ್ಸು ನಿಮ್ಮನ್ನು ಹುಡುಕೊಂಡು ರಿಟರ್ನ್ ಬರ್ತಾರೆ. ಕಾಸು ತಕ್ಷಣ ಬರುತ್ತೆ ಅನ್ನೋ ಭರವಸೆ ಇಲ್ಲ ಅಂದ್ರೂ ಮುಂದಿನ ತಿಂಗಳು ನಿಮಗೆ ಒಳ್ಳೆ ಸೂಚನೆಯನ್ನು ಕೊಡ್ತಾ ಇದೆ. ಅಂದರೆ ಮುಂದಿನ ತಿಂಗಳು ನಿಮ್ಮ ಕೆಲಸಗಳಿಂದ ಯಾವುದಾದ್ರೂ ಒಂದು ಪ್ರಭಾವದಿಂದ ನಿಮಗೆ ಹಣ ಹುಡ್ಕೊಂಡು ಬರುತ್ತೆ. ಹಾಗೆ ಸಂಬಂಧ ಅಂತ ನೋಡೋದಾದರೆ ಸಂಭಾಷಣೆಯಲ್ಲಿ ಗಂಭೀರತನ ಇರುತ್ತೆ. ಸುಮ್ಮನೆ ಕೂತಿರೋರು ಶಂಕೆಗೀಡಾಗಬಹುದು. ಏನು ಕೆಲಸ ಮಾಡ್ದಲೇ ಆರಾಮಾಗಿ ಓಡಾಡ್ಕೊಂಡಿರೋವಂಥವ್ರು ಆದಷ್ಟು ಹುಷಾರಾಗಿರಿ. ಮುಕ್ತಿ ಪಡುವುದು ಸಂವಾದದಿಂದ ಮಾತ್ರ. ತಂದೆ ಅಥವಾ ಹಿರಿಯರ ಸಲಹೆಗೆ ಮೌಲ್ಯವನ್ನು ಕೊಡಬೇಕಾಗತ್ತೆ. ನೀವು ಯಾವುದೇ ಒಂದು ಹೊಸ ನಿರ್ಧಾರ ತಗೊಳೋವಾಗಲಿ, ಹೊಸ ಕೆಲಸಕ್ಕೆ ಕೈ ಹಾಕೋಕೆ ಮುಂಚೆ ಆಗಲಿ, ಹಿರಿಯರ ಒಂದು ಸಲಹೆ ನಿಮಗೆ ಬಹು ಮುಖ್ಯವಾಗಿರುತ್ತೆ. ನೀವು ಅವರ ಸಲಹೆಯನ್ನು ಅಸಡ್ಡೆ ಮಾಡಬಾರ್ದು. ಅವ್ರು ಹೇಳಿದ ರೀತಿಯಲ್ಲಿ ನೀವು ಅರ್ಥ ಮಾಡಿಕೊಂಡು ಅವ್ರು ಒಳ್ಳೆ ರೀತಿಯಾಗಿ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದ ಒಂದು ಒಳ್ಳೆಯ ಮಾರ್ಗದರ್ಶಿಗಳು ಅಂತ ಅಂದ್ಕೊಂಡು ನೀವು ಮುಂದುವರಿಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ತಿಂಗಳ ಒಂದು ಭವಿಷ್ಯ ಹೇಗಿದೆ, ಯಾವ ಯಾವ ಕ್ಷೇತ್ರಗಳಲ್ಲಿ ಅಂತ. ಹೀಗೆ ಈ ತಿಂಗಳು ಒಳ್ಳೆ ಬೆಸ್ಟ್ ಡೇಟ್ಸ್ ಅಂತ ನೋಡೋದಾದರೆ ನಾಲ್ಕನೇ ತಾರೀಕು, ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಹಾಗೆ ಇಪ್ಪತ್ತೊಂದನೇ ತಾರೀಕು ಈ ದಿನಗಳಲ್ಲಿ ನೀವು ಯಾವುದೇ ಒಂದು ಒಳ್ಳೆ ಕೆಲಸಗಳನ್ನು ಮಾಡಬಹುದು. ಇನ್ನು ಶುಭ ಬಣ್ಣಗಳು ಯಾವುದಪ್ಪ ನೀವು ಈ ತಿಂಗಳು ಯೂಸ್ ಮಾಡಬೇಕಾಗಿರೋದು? ಇನ್ನು ಶುಭ ಬಣ್ಣಗಳು ಯಾವುದಪ್ಪ ಅಂದರೆ ನೀಲಿ, ಹಾಗೆ ಮೆಚ್ಚಿನ ಬೂದು ಮತ್ತು ನವಿಲು ಹಸಿರು. ಈ ಒಂದು ಮೂರು ಬಣ್ಣ ಮಿಶ್ರಿತ ಬಟ್ಟೆ ಅಥವಾ ಪ್ಲೇನ್ ಇದೇ ಕಲರ್ ಬಟ್ಟೆಗಳು ಅಥವಾ ಈ ಕಲರಲ್ಲಿ ಇರುವಂತಹ ಒಂದು ಡಿಸೈನ್ ಇರಲಿ, ಈ ರೀತಿ ಇರುವಂತಹ ಬಟ್ಟೆಗಳನ್ನ ಒಂದು ಚೂರಾದರೂ ನಿಮ್ಮ ಬಟ್ಟೆಯಲ್ಲಿ ಈ ಬಣ್ಣ ಇದ್ದರೆ ನಿಮಗೆ ಒಳ್ಳೆ ಫಲಗಳನ್ನು ತಂದುಕೊಡುತ್ತೆ. ಹಾಗೆ ನೀವು ಈ ತಿಂಗಳು ಮಾಡಬೇಕಾಗಿರೋ ಸರಳ ಪರಿಹಾರಗಳು ಯಾವಪ್ಪ ಅಂದರೆ,
ಶನಿವಾರದಂದು ಕಪ್ಪು ಉಡಿಯನ್ನು ದಾನ ಮಾಡಬೇಕಾಗತ್ತೆ. ಶನಿವಾರದೊತ್ತು ಆದಷ್ಟು ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಆದರೆ ನಿಮ್ಮ ಕೈಯಲ್ಲಿ ಆದರೆ, ಅಂದರೆ ನಿಮಗೆ ಚೆನ್ನಾಗಿತ್ತು, ಅನುಕೂಲ ಇತ್ತು ಅನ್ನೋಂಥವ್ರು ಎಳ್ಳೆಣ್ಣೆ ದೀಪವನ್ನು ಹಚ್ಚಿಬಿಟ್ಟು ಬನ್ನಿ. ನಿಮ್ಮ ಇಷ್ಟಾರ್ಥಗಳನ್ನು ಪ್ರಾರ್ಥಿಸಿ, ಅಂದರೆ ಪಾಸಿಟಿವ್ ಆಗಿ ಅನ್ಕೋಬೇಕು. ನೀವು ಅಂದ್ಕೊಂಡಿರೋದು ಅಥವಾ ಅಂದ್ಕೊಳ್ತಾ ಇರುವಂತಹ ಕೆಲಸ ಆಗಿದೆ, ಇದಕ್ಕೆ ಧನ್ಯವಾದ ದೇವರೇ ಅಂತ ಹೇಳಿ ನೀವು ಹೇಳಿ ಬರಬೇಕು. ಹಾಗೆ ಈಗ ತಿನ್ನದೇ ಇರುವಂತಹ ಹಣ್ಣು ಅಂದರೆ ನೀವು ಒನ್ ಕೆ ಜಿ ಆ್ಯಪಲ್ನ ತೊಗೋತೀರಾ ಅಂದ್ಕೊಳ್ಳಿ, ಅದರಲ್ಲಿ ಒಂದು ಹಣ್ಣನ್ನು ನೀವು ಯೂಸ್ ಮಾಡಿರಬಾರ್ದು. ಅಂತಹ ಹಣ್ಣುಗಳನ್ನು ನೀವು ದಾನ ಮಾಡೋದ್ರಿಂದ ನಿಮಗೆ ಇನ್ನೂ ಡಬಲ್ ಆಗುತ್ತೆ ಶುಭ ಫಲಗಳು. ಅಟ್ಲೀಸ್ಟ್ ಈಗೇನೂ ಆಗ್ತಾಯಿಲ್ಲ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನೋಂಥವ್ರು ಈ ರೀತಿ ಮಾಡ್ಬೋದು. ಈ ಶನೇಶ್ವರ ದೇವಸ್ಥಾನದ ಮುಂದೆ ಇರ್ತಾರಲ್ವ, ಯಾರಾದರೂ ಅವಶ್ಯಕತೆ ಇರೋ ಅಂಥವ್ರಿಗೆ ಇಪ್ಪತ್ತು ರೂಪಾಯಿನ ದಾನ ಮಾಡಿ, ಅಥವಾ ಈ ರೀತಿ ಹಣ್ಣುಗಳನ್ನ ತೊಗೊಂಡು ಎಂಟು ಜನಕ್ಕೆ ದಾನ ಮಾಡಿ. ಸೊ ಇದರಿಂದ ನಿಮಗೆ ಒಳ್ಳೆ ಅದ್ಭುತ ಫಲಗಳು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇ ಇದರ ಒಂದು ಚೇಂಜಸ್ನ ಕೆಲವೇ ದಿನಗಳಲ್ಲಿ, ಒಂದು ವಾರದಲ್ಲಿ, ಹದಿನೈದು ದಿವಸದಲ್ಲಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇನ್ನು ಈ ತಿಂಗಳು ನೀವು ಮಾಡಬೇಕಾಗಿರೋ ಒಂದು ಬೆಸ್ಟ್ affirmation ಏನಪ್ಪ ಅಂದರೆ, ನೀವು ಈ ಪರಿಹಾರಗಳೆಲ್ಲ ಮಾಡಿಕೊಂಡು ಜೊತೆಗೆ ಒಂದು affirmation ಮಾಡ್ಕೊಳ್ಳಿ. ನಿಮ್ಮ ಲೈಫು ಸರ್ಪ್ರೈಸಿಂಗಾಗಿ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಚೇಂಜ್ ಆಗ್ತಾ ಹೋಗುತ್ತೆ. Affirmation ಏನಂದರೆ, ನಾನು ಶಾಂತಿಯುತ, ಸ್ಥಿರ ಹಾಗೂ ಧೈರ್ಯವಂತನಾಗಿ ನನ್ನ ಮಾರ್ಗವನ್ನು ಆಯ್ಕೆ ಮಾಡುತ್ತೇನೆ. ಶನಿವಾರದ ಶಕ್ತಿಯು, ಶನಿ ದೇವರ ಶಕ್ತಿಯು ನನ್ನ ಪಾಠವಾಗಿರಲಿ ಅಂತ ಈ ಒಂದು ಅಫರ್ಮೇಷನ್ನ ನೀವು ಹೇಳ್ಕೊಂಡು ಮುಂದುವರಿಬೇಕಾಗತ್ತೆ. ಇಂಗ್ಲೀಷಲ್ಲಿ ಹೇಳೋದಾದರೆ, I choose my path with calm, stability and courage. My Saturn's energy be my teacher. ಈ ಒಂದು ಅಫರ್ಮೇಷನ್ನ ನೀವು ದಿನ ಎದ್ದಿದ ತಕ್ಷಣ ಹೇಳ್ಕೊಂಡು ನಿಮ್ಮ ದಿನವನ್ನು ಸ್ಟಾರ್ಟ್ ಮಾಡ್ತಾ ನೋಡಿ. ಆ ದಿನ ಎಲ್ಲ ಫುಲ್ ಎನರ್ಜೆಟಿಕ್ ಆಗಿರ್ತೀರ, ಬೇಜಾರಾಗೋದಿಲ್ಲ, ಸೋಂಬೇರಿ ಅನ್ನೋದು ಇರೋದಿಲ್ಲ, ನಿಮ್ಮ ಕೆಲಸಗಳೆಲ್ಲ ಸರಾಗವಾಗಿ ಆಗೋದಕ್ಕೆ ಸ್ಟಾರ್ಟ್ ಆಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ತಿಂಗಳ ಭವಿಷ್ಯವನ್ನು ತಿಳ್ಕೊಂಡ್ರಿ, ಈ ತಿಂಗಳು ಬೆಸ್ಟ್ ಡೇಸ್ ತಿಳ್ಕೊಂಡ್ರಿ, ಬೆಸ್ಟ್ ಬಣ್ಣಗಳನ್ನ ತಿಳ್ಕೊಂಡ್ರಿ, ಹಾಗೆ ನೀವೇನು ಪರಿಹಾರ ಮಾಡಿಕೊಂಡ್ರೆ ನಿಮಗೇನು ಲಾಭ ಆಗುತ್ತೆ ಅಂತ ತಿಳ್ಕೊಂಡ್ರಿ. ಹೀಗೆ ನಮ್ಮ Anandasutra ಚಾನಲ್ನ ನೋಡ್ತಾ ಇರಿ, ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಜೀವನದಲ್ಲಿ ಬೆಳಕು ಬರ್ತಾ ಇರಲಿ ಅಂತ ಆಶಿಸ್ತೀವಿ ನಾವು. ಶನಿ ದೇವರು ಉಪದೇಶ ಕೊಡುವಂತಹ ಗುರು ಅಂತ ಅಂದ್ಕೊಳ್ಳಿ. ನಿಮ್ಮ ಶ್ರದ್ಧೆನ ಪರೀಕ್ಷಿಸುವಂತಹ ಒಬ್ಬ ದೇವರವರು. ನೀವು ಏನೋ ಒಂದು ಬೇಜಾರಾಯಿತು ಅಂತ ಹೇಳಿ ಅಲ್ಲೇ ಕುಗ್ಗಬಾರ್ದು. ಆ ಬೇಜಾರನ್ನ ಸ್ಟ್ರಾಂಗಾಗಿ ತೊಗೊಂಡು, ಕರೇಜಾಗಿ ತೊಗೊಂಡು ನೀವು ನೆಕ್ಸ್ಟ್ ಓಕೆ, ಇಲ್ಲಿ ನಾನು ಬಿದ್ದಿದ್ದೀನಿ, ಇಲ್ಲಿಂದ ನಾನು ಎದ್ದು ಹೇಗೆ ನಡ್ಕೊಂಡು ಹೋಗಬೇಕು ಅನ್ನೋದನ್ನ ತಿಳಿಸ್ಕೊಡುವಂತಹ ಒಂದು ದೇವರೇ ಶನಿದೇವರು. ನಿಮ್ಮ ಜೀವನದಲ್ಲಿ ಪಾಠ ಕಲ್ಸೋಕ್ಕೆ ಅಂತಲೇ ಬರ್ತಾರೆ, ತಪ್ಪು ಮಾಡಿಸ್ತಾರೆ,
ಅಥವಾ ತಪ್ಪು ಮಾಡೋ ಅಂಥವ್ರನ್ನ ಕಂಡುಹಿಡಿಸ್ತಾರೆ. ನಿಮ್ಮ ಜೀವನದಲ್ಲಿ ಸುತ್ತಮುತ್ತ ನಡೀತಿರುವಂತಹ ಅವ್ಯವಹಾರಗಳನ್ನು ನಿಮಗೆ ಕಣ್ಣಿಗೆ ಕಾಣೋ ಹಾಗೆ ಮಾಡಿಕೊಟ್ಟು ಹೋಗ್ತಾರೆ. ಕೆಲವೊಮ್ಮೆ ನೀವು ಸೋಲ್ಬೋದು, ಕೆಲವೊಮ್ಮೆ ನೀವು ಗೆಲ್ಬೋದು. ಸೊ ನೀವು ಇದರಿಂದ ಕಲಿಬೇಕಾಗಿರೋದೇನು ಅಂದರೆ, ಓಕೆ, ನನ್ನ ಮಾರ್ಗದರ್ಶನಕ್ಕೆ ನನ್ನ ಒಂದು ಗುರು ಆಗಿದ್ದಾರೆ ಅಂತ ಹೇಳಿ ಅಂದ್ಕೊಂಡು ನೀವು ಫಾಲೋ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆಯನ್ನು ನೋಡ್ಬೋದು. ಮುಂದಿನ ವರ್ಷಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ನೀವು ರಿಪೀಟೆಡ್ ಆಗಿ ತಪ್ಪುಗಳು ಮಾಡೋಕ್ಕೆ ಹೋಗೋದಿಲ್ಲ. ಇದರಿಂದ ಪಾಠ ಕಲ್ತಿರ್ತೀರ, ಜೀವನದಲ್ಲಿ ಪೆಟ್ಟಾಗಿರತ್ತೆ. ಸೊ ನೀವು ನೀವೂ ಚೆನ್ನಾಗಿ ಬದುಕ್ತೀರಾ, ನಿಮ್ಮ ಜೊತೆಲಿರೋರ್ನೂ ಚೆನ್ನಾಗಿ ಬದುಕ್ಸೋಕ್ಕೆ ಮಾರ್ಗದರ್ಶಿಗಳಾಗುವಂತಹ ಸಾಧ್ಯತೆಯೂ ಇರುತ್ತೆ. ಈ ಭವಿಷ್ಯವಾಣಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇರುವಂಥವ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ಬಾಂಧವರಿಗೂ ಶೇರ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಮುಂದಿನ ಜನ್ಮ ದಿನಾಂಕದವರ ವಿಡಿಯೋದೊಂದಿಗೆ ಸಿಗೋಣ ವೀಕ್ಷಕರೇ. ಧನ್ಯವಾದ.